ನಮಸ್ತೆ ವೀಕ್ಷಕರೇ, welcome back to my channel. So ಹೆಚ್ಚು ಕಮ್ಮಿ ವಿಕ್ರಾಂತ್ ರೋಣ ಬಂದಾಗಿನಿಂದ ಇದ್ದಂತಹ ಒಂದೇ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಅದು ಸುದೀಪ್ ಸರ್ದು ನೆಕ್ಸ್ಟ್ ಸಿನಿಮಾ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಈ ವಾರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗುವ ಮೂಲಕ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ತೆರೆ ಬಿದ್ದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಖಂಡಿತವಾಗಿಯೂ ಮ್ಯಾಕ್ಸ್ ಸಿನಿಮಾ ಬಗ್ಗೆ ರಿವ್ಯೂ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡೋದನ್ನು ಮರಿಬೇಡಿ. ಮ್ಯಾಕ್ಸ್ ಇದು ವಿಜಯ್ ಕಾರ್ತಿಕೇಯ್ ಅವರು ಡೈರೆಕ್ಷನ್ ಮಾಡಿರುವಂತಹ ಚಿತ್ರ. ಅರ್ಜುನ್ ಮಹಾಕ್ಷಯ್ ಒಬ್ಬ ಫಿಯರ್ಲೆಸ್ don't care inspector. ಅವರ ನಿಷ್ಠೆಗೆ, ಧೈರ್ಯಕ್ಕೆ, ಕೇರ್ಲೆಸ್ ಆ್ಯಟಿಟ್ಯೂಡ್ಗೆ ಸಾಕಷ್ಟು ಸಲ ಸಸ್ಪೆಂಡ್ ಆಗಿರ್ತಾರೆ. ಇಲ್ಲಿ ಅರ್ಜುನ್ ಮಹಾಕ್ಷಯ್ ತನ್ನ ಸಸ್ಪೆಂಡ್ ಅವಧಿಯನ್ನು ಮುಗಿಸ್ಕೊಂಡು ನಾಳೆ ಬೆಳಿಗ್ಗೆ ಡ್ಯೂಟಿಗೆ ಜಾಯಿನ್ ಆಗಬೇಕು. ಸೊ ಒಂದು ಹೊಸ ಸ್ಟೇಷನ್ಗೆ ಹೋಗಿ ಡ್ಯೂಟಿಗೆ ರಿಪೋರ್ಟ್ ಆಗಬೇಕು ಅನ್ನೋ ಟೈಮಲ್ಲಿ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಅವರೊಬ್ಬರಿಗಲ್ದೇನೆ ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಆಗೋದ್ರಲ್ಲಿ ಇರುತ್ತೆ. ಸಂಜೆ ಏಳು ಗಂಟೆಗೆ ಜಾಯಿನ್ ಆಗೋಕ್ಕೆ ಹೊರಡುವ ಸಮಯದಲ್ಲಿ ಏನೆಲ್ಲ ಅಡಚಣೆಗಳಾಯಿತು, ಏನೆಲ್ಲ ಸಿಚುಯೇಷನ್ ಫೇಸ್ ಮಾಡಬೇಕಾಗುತ್ತೆ ಹೀರೋ, ಹಾಗೆ ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡ್ರು, ಅದಾದ ಬಳಿಕ ಅದರಿಂದ ಆದಂತಹ ಪರಿಣಾಮ ಏನು, ಕೊನೆಗೆ ಅದಕ್ಕೆ ಆದಂತಹ ಅಂತ್ಯ ಏನು. ಸೊ ಇದು ಇಡೀ ಸಿನಿಮಾದ ಒನ್ ಲೈನ್ ಸ್ಟೋರಿ. ಸಂಜೆ ಏಳು ಗಂಟೆಗೆ ಆರಂಭ ಆದ ಈ ಸಿನಿಮಾ ಬೆಳಗ್ಗೆ ಏಳು ಗಂಟೆಗೆ ಮುಗಿಯುತ್ತೆ. ಅಂದರೆ ಹನ್ನೆರಡು ಗಂಟೆಗಳ ಸ್ಟೋರಿನೇ ಈ ಸಿನಿಮಾ ಆಗಿರುತ್ತೆ. ಸೊ ಮೂವಿ ಕ್ಯಾರೆಕ್ಟರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಸುದೀಪ್ ಸರ್ದ ಎಲ್ಲ ಮೂವಿ ಆ್ಯಕ್ಷನ್ ಆ್ಯಂಡ್ ಸ್ವ್ಯಾಗ್ನ ಈ ಮೂವಿ ಬೀಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಸುದೀಪ್ ಸರ್ ಫ್ಯಾನ್ಸ್ಗೆ ಒಂದೊಂದು ಸೀನು ಕೂಡ ನಿಮಗೆ ಹಬ್ಬ ಅನಿಸುತ್ತೆ. ಸೊ ಸಿನಿಮಾದಲ್ಲಿ ಯಾವುದೇ ವಾವ್ ಮೂಮೆಂಟ್ ಇಲ್ಲದೇ ಇದ್ದರೂ ಕೂಡ ಸೊ ಸುದೀಪ್ ಸರ್ ಎಂಟ್ರಿ ಆಗಿರ್ಬೋದು, ಅವರು ಕೊಡೋ ಲುಕ್, ಆ್ಯಕ್ಷನ್ ಹಾಗೆ ಫೈಟ್ ಸೀನ್ಸ್ ಯಾವುದೇ ಕಾರಣಕ್ಕೂ ನಿಮಗೆ ವಾವ್ ಮೂಮೆಂಟ್ನ ನಿರಾಶೆ ಮಾಡಲ್ಲ. ಈ ಕಡೆ ವರಲಕ್ಷ್ಮಿ ಶರತ್ ಕುಮಾರ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅವರಿಗೂ ಕೂಡ ಒಳ್ಳೆ ಬಿಲ್ಡ್ ಸಿಗುತ್ತೆ. ಸೊ ಹೋಗ್ತಾ ಹೋಗ್ತಾ ಅವ್ರ ಕ್ಯಾರೆಕ್ಟರ್ ಸ್ವಲ್ಪ ಡಲ್ ಆಗೋಗುತ್ತೆ. ಅಂದರೆ ಅವ್ರ ಆಪೋಸಿಟ್ ಕ್ಯಾರೆಕ್ಟರ್ಸ್ ಬಂದು ಇವ್ರಿಗೆ ಮಾತಾಡೋ ರೀತಿ ಆಗಿರ್ಬೋದು. ಸೊ ಎಲ್ಲದರಿಂದ ಇವ್ರ ಕ್ಯಾರೆಕ್ಟರ್ನ ಸ್ವಲ್ಪ ಡಲ್ ಆಯಿತು ಅಂತ ಅನ್ನಿಸ್ತು ನನಗೆ. ನೀವೇನಾದರೂ ಈ ಮೂವಿಯಲ್ಲಿ ರೊಮ್ಯಾನ್ಸ್ ಅಥವಾ ಲವ್ ಸ್ಟೋರಿನ ಎಕ್ಸ್ಪೆಕ್ಟ್ ಮಾಡ್ತೀರಾ, ದಯವಿಟ್ಟು ಮಾಡೋಕೆ ಹೋಗಬೇಡಿ. ಏನಕ್ಕಂದರೆ ಇದು ಕೇವಲ ಹನ್ನೆರಡು ಗಂಟೆಯಲ್ಲಿ ನಡೆದಿರುವಂತಹ ಸ್ಟೋರಿನ ಒಂದು ಟೂ ಅವರ್ಸಲ್ಲಿ ತೋರಿಸಿರೋದ್ರಿಂದ ಸೊ ನಿಮಗೆ ಹನ್ನೆರಡು ಗಂಟೆಯಲ್ಲಿ ರೊಮ್ಯಾನ್ಸ್ ಆಗಿರ್ಬೋದು, ಆಗ ಹಾಗೆ ಲವ್ ಸ್ಟೋರಿ ಆಗಿರ್ಬೋದು, ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ಒಂದು ಸಲ ಗಿಜಿ ಗಿಜಿ ಅನಿಸುತ್ತೆ. ಬಟ್ ಇದು ಯಾವುದನ್ನು ಇನ್ಕ್ಲೂಡ್ ಮಾಡ್ದೇ ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿ ನರೇಟ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ. ನಿಮಗೇನಾದರೂ ಆ್ಯಕ್ಷನ್ ಮೂವೀಸ್ ಇಷ್ಟ ಆಗುತ್ತೆ ಅಂತ ಹೇಳೋದಾದರೆ ನಿಮಗೆ ಹೇಳಿದ ಮಾಡಿಸಿದ ಸಿನಿಮಾ ಮ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಬೇಸಿಕಲಿ ಸಿನಿಮಾ ಆರಂಭ ಆಗೋದೇ ಆ್ಯಕ್ಷನಿಂದ, ಹಾಗೆ ಎಂಡ್ ಆಗೋದು ಕೂಡ ಆ್ಯಕ್ಷನಿಂದ. ಸೊ ಇದರಲ್ಲಿ ಇಂಟ್ರೆಸ್ಟಿಂಗ್ ಪಾರ್ಟ್ ಏನಪ್ಪ ಅಂತ ಹೇಳಿದ್ರೆ ಸಸ್ಪೆನ್ಸ್, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗಬಹುದು ಅನ್ನೋದು. ಸೊ ಫೈನಲಿ ಹೇಳೋದಾದರೆ ಈ ಸಿನಿಮಾ ಒಂದು ಮಾಸ್ ಆ್ಯಕ್ಷನ್ ಮೂವಿ ಅಂತಲೇ ಹೇಳ್ಬಹುದು. Thanks for watching. ಮತ್ತೆ ಸಿಗೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ.